ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ನನ್ನ ಒಂದು Pakka Kannadiga YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಸೊ ಬನ್ನಿ ಅಭಿಮಾನಿ ದೇವ್ರುಗಳೇ, ಸೊ ನಾವು ಅಂದರೆ ಒಂದು ಹೊಸ ಹೊಸ ವಿಡಿಯೋ ಮಾಡ್ತಿದ್ದೀನಿ ಇವತ್ತು ನಿಮಗೋಸ್ಕರ ಅಂತಲೇ. ಸೊ ನಮ್ಮ ಒಬ್ಬರು ಸರ್ ಇದ್ದಾರೆ, ಸೊ ಅವ್ರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಒಂದು ಒಳ್ಳೆ ಪ್ಲೇಸ್ನ ಕರ್ಕೊಂಬಂದಿದ್ದಾರೆ, ಸೊ ನಿಮಗೂ ತೋರಿಸ್ತೀನಿ. ಸೊ ಇದು ನೋಡ್ಬಿಟ್ಟು ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತೀನಿ. Hi sir.
Hi sir, hi hi Manju. ಇವತ್ತು ಗೊಡಚಿ ಫಾಲ್ಸಿಗೆ ಬಂದಿದ್ದೀವಿ ಮಂಜುನಾಥ ಕರ್ಕೊಂಡು. ನಿಮ್ಮನ್ನು ವೀಕ್ಷಣೆ ಮಾಡಿ ತೋರಿಸ್ತೀವಿ, ನೀವು ಸ್ವಲ್ಪ ನೋಡ್ಕೊಳ್ಳಿ.
ಸೊ ಬನ್ನಿ, ಈಗ ಮತ್ತೆ ಯಾಕೆ ತಡ ಮಾಡೋದು ಅಭಿಮಾನಿ ದೇವ್ರುಗಳೇ. ಸೊ ಈಗ ಒಂದು ಪ್ಲೇಸ್ ನೋಡೋಣ. ಸೊ ಫಾಲ್ಸ್ ಇದೆ, ಭಾಳ ಚೆನ್ನಾಗಿದೆ. ಸೊ ಸರ್ ಏನೈತೆ ಗೋಕಾಕ್ ಫಾಲ್ಸ್ ಒಂದು ತೋರಿಸ್ತೀನಿ ಅಂತ ಹೇಳಿದ್ರು, ಅದನ್ನು ತೋರಿಸ್ತೀನಿ ನಿಮಗೆ ಸರ್ ಜೊತೆಗೆ. ಇದು ಒಂದು ಫಾಲ್ಸು ಸರ್ ಬಂದಿಲ್ಲ ಅಂತ ಹೇಳಿದ್ರು, ಸೊ ಅದಕ್ಕೆ ನೋಡ್ಕೊಂಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೀವಿ ಸರ್ ನಾವು. ಸೊ ನಾನಂತೂ ಇದು ಈ ಪ್ಲೇಸಿಗೆ ಬಂದು ಫಸ್ಟ್ ಟೈಮ್ ಬಂದಿರೋದು. ನನಗಂತೂ ನಿಜವಾಗ್ಲೂ ಇದು ಒಂದು ಪ್ರಕೃತಿಯ ಮಡಿಲಲ್ಲಿ ಭಾಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು.
ಒಂದ್ಸಲ ನಮ್ಮದು ಪ್ರಕೃತಿ ಒಂದು ತೋರಿಸ್ಬಿಡ್ರಿ ಸರ್ ಸರ್ ಒಂದ್ಸಲ
ಸೊ ನೋಡ್ಕೊಳ್ರಿ ನಿಜವಾಗ್ಲೂ ಎಷ್ಟು ಚೆನ್ನಾಗೈತೆ ಅಂತೇಳಿ, ನೆಕ್ಸ್ಟ್ ಲೆವೆಲ್ ಆಗೈತೆ ಎಲ್ಲ ಬರೇ. ಸೊ ಇಲ್ಲಿ ನೋಡ್ರಿ ಕಲ್ಬಂಡೆಗಳು, ಸೊ ಪ್ರಕೃತಿ ಎಲ್ಲ ಮಡಿಲಲ್ಲಿ. ಸೊ ಭಾಳ ಇದು ಅದ್ರದ್ದು ಒಂದು ಬೋರ್ಗರತ ಅಂದರೆ ಜಲಪಾತದ ಏನೈತೆ ಆ ನೀರು ಧುಮುಕ್ತಲ್ಲ, ಸೊ ಅದ್ರದ್ದು ಒಂದು ಸೌಂಡ್ ನೋಡಿದ್ರೆ ಇಲ್ಲಿ ಎಷ್ಟು ಸಖತ್ತಾಗಿ ಕೇಳ್ಸಕತ್ತೈತೆ ನಿಜವಾಗ್ಲು.
ತೋರಿಸ್ತೀವಿ
ನಿಮ್ಗೆ ಅದ್ರದಿಂದಾನೇ ಸೊ ತೋರಿಸ್ತೀನಿ ಬನ್ನಿ, ಮತ್ತೆ ತಡ ಮಾಡೋದು ಅಭಿಮಾನಿ ದೇವ್ರುಗಳೇ.
ನೋಡಿ. ಇಲ್ಲಿ ಗ್ಯಾಸ್ ಇಲ್ಲ, ಏನಿಲ್ಲ, ಅಡುಗೆ ಹೆಂಗೆ ಮಾಡ್ತಾರೆ, ಸೌದೆ ಕಲ್ಲುಗಳು ಹೆಂಗೆ ಇಟ್ಟಿದ್ದಾರೆ ನೋಡಿ. ಇದೊಂದು ಇದು ಕ್ಯಾಂಟೀನ್. ಇದು
ನೀವೇ ಹೇಳಿದ್ರಲ್ಲ ಸರ್, ಸ್ವಲ್ಪ ಬೆಳಗ್ಗೆ ಬೇಗ ಹೋಗನ್ರಿ, ಸೊ ನೋಡಕ್ ಚೆನ್ನಾಗಿರ್ತೈತೆ ಅಂತ ಹೇಳಿದ್ರಿ.
ಏನಂತೆ ಯಾವುದೇ ಕೆಲಸ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು.
ನಾವು ಕೇಳಿಲ್ರಿ ನಿಮ್ಮ ಮಾತನ್ನ.
ಅಲ್ಲ, ನಾನಿಬ್ರು ನಾನು ನಾವಿಬ್ರು ಬಂದ್ಬಿಡ್ತಿದ್ವಿ.
ಹಾಂ ರೀ.
ಜರ ಅವ್ರು ಇಬ್ಬರು ಅಂಟಾಕೊಂಡ್
ಸೊ ಅಲ್ಲಿ ಕಾಣಿಸ್ತಿದೆ ನೋಡ್ರಿ, ಅಲ್ಲೇ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಂತೆ. ಅಭಿಮಾನಿ ದೇವ್ರುಗಳೇ, ಗೋ ಫಾಲ್ಸ್ ಹತ್ರ ಬಂದಿದ್ದೀವಿ. ಸೊ ಬನ್ನಿ ಅಭಿಮಾನಿ ದೇವ್ರುಗಳೇ, ಲಾಸ್ಟಿಗೆ ಫೈನಲ್ ಆಗಿ ನಾವು ಫಾಲ್ಸ್ನ ತಲುಪಿದ್ವಿ. ಸೊ ಈಗ ನಿಮಗೆ ತೋರಿಸುವಂಥ ಸಮಯ ನೋಡ್ರಿ, ಆವಾಗಲೇ ನೀವು ಶಬ್ದವನ್ನು ಕೇಳ್ತಿರ್ಬೋದು. ಸರ್ ತೋರ್ಸನ್ರಿ ಸರ್.
ಮಾಡಿ ಸರ್. ಹಾ,
ಸೊ ನೋಡಿ ಈಗ ಅದೇ ಫಾಲ್ಸು. ಸೊ ಹತ್ರದಿಂದ ನಾನು ತೋರಿಸ್ತೀನಿ ನಿಮಗೆ.
ಇದು ಗೋಕಾಕ್ ಹತ್ರ ಗೊಡಚಿ ಫಾಲ್ಸ್ ಅಂತ ಹೇಳಿ ಹೇಳಿ ಸರ್.
ಹಾಂ ಹೇಳಿ ಸರ್.
ಸರ್ ಬೆಳಗಾವಿ ಡಿಸ್ಟಿಕ್ ಇದು, ಗೋಕಾಕ್ ತಾಲೂಕು.
ಹ್ಞೂ ರೀ ಸರ್.
ಗೋಕಾಕ್ ಹತ್ರ ಇದೊಂದು ಗೊಡಚಿ ಫಾಲ್ಸ್ ಅಂತಿದೆ. ಇನ್ನೂ ದೊಡ್ಡದ ಫಾಲ್ಸ್ ಇನ್ನು ಮುಂದೆ ಎರಡು ಒಂದು ಐದು ಕಿಲೋಮೀಟರ್ ಇದೆ.
ಸೊ ಬನ್ನಿ ಅಭಿಮಾನಿ ದೇವ್ರುಗಳೇ, ಸೊ ನಿಮಗೆ ತೋರಿಸ್ತೀನಿ, ಮತ್ತೆ ಯಾಕೆ ತಡ ಮಾಡೋದು, ನಮಗಿನ್ನ ಮುಂದೋಗೋದಿದೆ, ಸೊ ಲೇಟ್ ಆಗುತ್ತೆ ಅದಕ್ಕೆ.
ಇದು
ಬನ್ನಿ ಅಭಿಮಾನಿ ದೇವ್ರುಗಳೇ. ಸೊ ಈಗ ಟಿಫನ್ ಮಾಡುವ ಸಮಯ ಬಂತು. ಸೊ ಸರ್ ಅನ್ಬಾಕ್ಸ್ ಮಾಡ್ತಿದ್ದಾರೆ, ಅದೇನಂತ ಹೇಳ್ಬಿಟ್ಟು ಸೊ ತೋರಿಸ್ತೀನಂತೆ, ಒಂದು ನಿಮಿಷ.
ಮಂಜು ಮಂಜೂರು ಫ್ರೆಂಡಿಂದ ಪಾರ್ಟಿಗೆ
ಹಾಯ್ ಸರ್, ನಮ್ಮ ಫ್ರೆಂಡ್ ಅವರು ಸೊ ಮನೆಯಿಂದ ಪಾರ್ಸಲ್ ಕೊಟ್ಟಿದ್ರು.
ಕೊಟ್ಟಿದ್ದಾರೆ, ಅದನ್ನು ತಂದು ನಮ್ಗೆ ಕೊಟ್ಟಿದ್ದಾರೆ.
ಇದು ಇದು ವೆಜ್ ಬಿರಿಯಾನಿ ಬಂದಿದ್ದು. ಸೊ ಅದ್ರ ಜೊತೆಗೆ ಎಲ್ಲ ಇದು ಮಾಡಿದ್ದಾರೆ. ಬನ್ನಿ ಅಭಿಮಾನಿ ದೇವ್ರುಗಳೇ, ಎಲ್ಲ ಸೊ ನಾಷ್ಟ ಮಾಡೋಣ. ಸರ್ ಹೇಗನ್ಸಕತ್ತೈತೆ sir? So tiffin sir opinion ಹೇಳ್ರಿ ಅಲ್ಲ ಸರ್.
ಸೂಪರ್ ಇದೆ ಸರ್, ತುಂಬ ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದ್ದಿಲ್ಲ ಸರ್, ಸುಮ್ಮನೆ ಹೇಳ್ಬಿಡ್ರಿ ನೀವು ಚೆನ್ನಾಗಿದೆ ಅಂತ ನೋಡ್ರಿ.
ಏ ಇಲ್ಲ, ತುಂಬ ಚೆನ್ನಾಗಿದೆ.
ನನಗಂತೂ ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು. ಸುಮ್ಮನೆ ಯಾಕನ್ಬೇಕು, ನೈಟ್ ಅಂತೂ ನನ್ನ ಲೈಫ್ನಾಗೆ ಫಸ್ಟ್ ಟೈಮ್ ಇದು ವೆಜ್ ಬಿರಿಯಾನಿ ಬಂದು ಈ ಅಂದರೆ ಈ ರೇಂಜಿಗೆ ಅಲ್ಟಿಮೇಟ್ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಸರ್ ಎಲ್ಲ ಇನ್ವೈಟ್ ಮಾಡಿದರು. ಬಟ್ ನನಗೆ ಹೊರಗಡೆ ಕಲೀಲಿಲ್ಲ. ಸೊ ಫ್ರೆಂಡ್ ಅವರು ಮನೆಗೆ ಬನ್ನಿ ನೀವು ಅಂತೇಳಿ ಕರೆದಿದ್ರು, ಹೋಗಿದ್ದೆ, ನೈಟ್ ಮಾಡ್ಕೊಟ್ಟಿದ್ರು. ಸೊ ಅದು ಒಂದು ಟೇಸ್ಟಿಗೆ ಫಿದಾಗಿ ಮತ್ತೆ ಸ್ವಲ್ಪ ಪಾರ್ಸಲನ್ನು ಕೇಳಿದೆ, ಪಾಪ ಕೊಟ್ಟಿದ್ರು ಅವರು.
ಓಕೆ,
ಚೆನ್ನಾಗಿತ್ತು ಭಾಳ. ಮತ್ತೆ ಸಿಗ್ತೀನಿ ಅಂತ ಹೇಳಿ ಅಭಿಮಾನಿ ದೇವ್ರುಗಳೇ. ಸೊ ಗೋಕಾಕ್ ಫಾಲ್ಸ್ ಅಂತ ತೋರಿಸಿದ್ದೀನಿ ನಿಮಗೆ, ಅದನ್ನು ತೋರಿಸ್ತೀನಿ ನಿಮಗೆ. ಬಾಯ್.
ಅದು ನೋಡಿ ಕರಿಬೇವು ಹೆಂಗಿದೆ.
ನೋಡಿದ್ರಲ್ಲ ಅಭಿಮಾನಿ ದೇವ್ರುಗಳೇ. ಸೊ ಸರ್ ಯಾವ ಫಾಲ್ಸ್ ಸರ್ ಇದು?
ಗುಡ್ಚಿ, ಹಾಂ ಗುಡ್ಚಿ ಫಾಲ್ಸ್.
ಗುಡಚಿ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಒಂದು ಗುಡಚಿ ಅಂತ ಹೇಳ್ಬಿಟ್ಟು ಸೊ ಜಲಪಾತ ಅದು ನಾವು ನೋಡಿದ್ವಲ್ಲ. ಸೊ ಅಭಿಮಾನಿ ದೇವ್ರುಗಳೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಸಮಯ ಬಂತು. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ಭಾಳ ಧನ್ಯವಾದ.
ಬಾಯ್ ಬಾಯ್.
ಬಾಯ್. ಚೆನ್ನಾಗಿ ಮಾಡ್ಯಾರಲ್ಲ ಸರ್ ಇಲ್ಲೆಲ್ಲ ರೀ.